Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ಅನುದಿನದ ವಾಕ್ಯ ಭಾಗಕ್ಕಾಗಿ ನಿಮ್ಮನ್ನ ಸ್ವಾಗತಿಸ್ತಿದ್ದೇನೆ. ಬನ್ನಿ, ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಕೀರ್ತನೆಗಳು 41ನೇ ಅಧ್ಯಾಯ 1ನೇ ವಚನ. ದಿಕ್ಕಿಲ್ಲದವನನ್ನು ಪರಾಂಬರಿಸುವವನು ಧನ್ಯನು, ಯೆಹೋವನು ಅವನನ್ನು ಆಪತ್ಕಾಲದಲ್ಲಿ ರಕ್ಷಿಸುವನು. ಪ್ರಿಯರೇ, ನಿಜವಾದಂಥ ಧನ್ಯರು ಯಾರು? ಓದಿದಂಥ ವಾಕ್ಯ ಭಾಗದಲ್ಲಿ ನಾವು ನೋಡುವಾಗ ದಿಕ್ಕಿಲ್ಲದವರನ್ನ ಪರಾಂಬರಿಸುವವರು ನಿಜವಾದ ಧನ್ಯರಂತೆ. ಹಾಗಾದ್ರೆ ಈ ಲೋಕದಲ್ಲಿ ಅನೇಕರು ದಿಕ್ಕಿಲ್ಲದೆ ನಿರ್ಗತಿಕರಾಗಿ, ಕೈ ಬಿಡಲ್ಪಟ್ಟಂತ ಜನರಾಗಿ, ವ್ಯಾಧಿಗೆ ಒಳಗಾಗಿ, ಯಾರು ಕೂಡ ಸಹಾಯ ಮಾಡಕ್ಕಾಗದಿರಂತ ನಿಸ್ಸಹಾಯಕತೆಯಲ್ಲಿ ಅನೇಕರು ಇರ್ತಾರೆ. ಅವರನ್ನ ಯಾರು ಪರಾಂಬರಿಸ್ತಾರೋ, ಯಾರು ಅವರನ್ನ ಆದರಿಸ್ತಾರೋ, ಯಾರು ಅವ್ರನ್ನ ಸಂತೈಸ್ತಾರೋ, ಯಾರು ಅವರಿಗೆ ಬೇಕಾಗಿರುವಂತ ಅವಶ್ಯಕತೆಗಳನ್ನ ಸಂಧಿಸ್ತಾರೋ ಅವರು ಧನ್ಯರಂತೆ. ಸ್ವಾಮಿ ಹೇಳುವ ಪ್ರಕಾರ ನಿಜವಾದ ಧನ್ಯತೆಯನ್ನು ನಾವು ಹೊಂದಿಕೊಳ್ಳಬೇಕು ಪ್ರಿಯರೇ. ಹೇಗೆ ಹೊಂದ್ಕೊಳ್ಳೋಕೆ ಸಾಧ್ಯ? ನಮಗಿಂತ ಅಲ್ಪರಾದವರಿಗೆ, ನಮಗಿಂತ ಕನಿಷ್ಠರಾದವರಿಗೆ, ಮತ್ತೆ ನಾವು ಮಾಡಿದ್ದನ್ನ ಹಿಂತಿರುಗಿಸಿ ನಮಗೆ ಮಾಡದೇ ಇರುವಂತ ವ್ಯಕ್ತಿಗಳಿಗೆ ನಾವೇನಾದ್ರೂ ಸಹಾಯ ಮಾಡೋದಾದ್ರೆ, ನಾವೇನಾದ್ರೂ ಅವ್ರನ್ನ ಕನಿಕರಿಸೋದಾದ್ರೆ, ಅವ್ರಿಗೆ ದಯೆ ತೋರಿಸೋದಾದ್ರೆ ನಾವು ನಿಜವಾದ ಧನ್ಯರಾಗಿರ್ತೀವಿ. ಮತ್ತು ಆಪತ್ಕಾಲಗಳಲ್ಲಿ ದೇವರು ನಮಗೆ ಸಹಾಯಕನಾಗಿರ್ತಾನೆ ಪ್ರಿಯರೇ. ಹಾಗಾದ್ರೆ ದಿಕ್ಕಿಲ್ಲದವರನ್ನ, ವಿಧವೆಯರನ್ನ ಯಾರು ಪರಾಂಬರಿಸ್ತಾರೋ, ಯಾರು ಆಶ್ರಯ ಇಲ್ಲದವರಿಗೆ ಆಶ್ರಯ ಕೊಡ್ತಾರೋ, ಯಾರು ಕಷ್ಟದಲ್ಲಿರೋರಿಗೆ ಹೋಗಿ ಸಹಾಯ ಮಾಡ್ತಾರೋ ಅವ್ರು ನಿಜವಾದ ಧನ್ಯರು. ಮತ್ತು ಯೆಹೋವನು ಆ ಸಹಾಯ ಮಾಡುವಂತ ವ್ಯಕ್ತಿಗಳಿಗೆ ಆಪತ್ಕಾಲಗಳಲ್ಲಿ ಆತನು ಸಹಾಯಕನಾಗಿದ್ದಾನೆ. ಆಪತ್ಕಾಲಗಳಲ್ಲಿ ಆತನು ಸಹಾಯ ಮಾಡುವಾತನಾಗಿದ್ದಾನೆ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಇದ್ದ ಸ್ಥಿತಿಯಲ್ಲೇ ಇರಲ್ಲ. ಅನೇಕ ಹೋರಾಟಗಳು, ಶೋಧನೆಗಳು ನಮ್ಮ ಜೀವಿತಗಳಲ್ಲಿ ಬರ್ತದೆ, ಹೌದಲ್ವಾ? ನಮ್ಮೆಲ್ಲರ ಜೀವಿತಗಳಲ್ಲಿ ಅನೇಕ ಶೋಧನೆಗಳು, ಕಷ್ಟಗಳು ಬರ್ತದೆ. ನಾವು ನೆನೆಸ್ದೇ ಇರೋ ರೀತಿಯಲ್ಲಿ ಅಪಾಯಗಳು ಬರ್ತದೆ. ನಾವು ಕೂಡ ಕೆಲವೊಂದು ಆಪತ್ತುಗಳಲ್ಲಿ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿಗಳು ಎದುರಾಗ್ತದೆ. ಆಗ ದೇವರು ನಮಗೆ ಆ ಆಪತ್ತಿನಿಂದ ನಮ್ಮನ್ನು ತಪ್ಪಿಸ್ಬೇಕಂದ್ರೆ, ದೇವರು ಆ ಆಪತ್ತಿನಲ್ಲಿ, ಆ ಇಕ್ಕಟ್ಟಲ್ಲಿ ನಮಗೆ ದೇವರು ದಯೆ ತೋರಿಸ್ಬೇಕಾದ್ರೆ, ದೇವರು ನಮಗೆ ಸಹಾಯ ಮಾಡ್ಬೇಕಾದ್ರೆ, ನಾವು ಚೆನ್ನಾಗಿದ್ದಾಗ ನಾವು ದಿಕ್ಕಿಲ್ಲದವರಿಗೆ ದಯೆ ತೋರಿಸೋರಾಗಿರ್ಬೇಕು, ಕಷ್ಟದಲ್ಲಿರೋರಿಗೆ ನಾವು ಪರಾಂಬರಿಸೋರಾಗಿರ್ಬೇಕು ಪ್ರೇರೆ. ಎಷ್ಟೋ ದೇವ್ರು ನಮ್ಗೆ ಚೆನ್ನಾಗಿ ಕೊಟ್ಟಿದ್ದಾಗ ನಾವು ದಿಕ್ಕಿಲ್ಲದವ್ರನ್ನ ನೋಡಿ ತೆನೆ ಅಸಹ್ಯ ಪಟ್ಟುಕೊಳ್ಳೋದು, ಅವ್ರನ್ನ ಕನಿಕರಿಸದೆ ಹೋಗುವಂಥದ್ದು, ಅಥವಾ ಅವ್ರಿಗೆ ಅಗತ್ಯತೆಗಳನ್ನ ನಾವು ಸಂಧಿಸದೇ ಇರುವಂಥದ್ದು, ಅಥವಾ ನಮ್ಮ ಕೈಯಲ್ಲಾಗುವಷ್ಟು ಸಹಾಯವನ್ನ ಅವ್ರಿಗೆ ಮಾಡದೇ ಇರುವಂಥದ್ದು, ಇವೆಲ್ಲವೂ ಕೂಡ ನಮ್ಮ ಜೀವಿತಗಳಲ್ಲಿ ನಾವು ಕಷ್ಟಕ್ಕೆ ಸಿಕ್ಕಾಕೊಂಡಾಗ ದೇವರು ನಮಗೆ ಆ ಆಪತ್ತುಗಳಲ್ಲಿ, ಆ ಇಕ್ಕಟ್ಟುಗಳಲ್ಲಿ ಸಹಾಯ ಮಾಡೋದಕ್ಕೆ ಆಗದೆ ಇರೋ ಪರಿಸ್ಥಿತಿಗಳು ಎದುರಾಗ್ತದೆ ಪ್ರಿಯರೇ. ಅದಕ್ಕಾಗಿ ನಾವು ಸ್ವಾರ್ಥಿಗಳಾಗಿರದೆ ದಿಕ್ಕಿಲ್ಲದವರು, ಬಡವರು, ವಿಧವೆಯರು, ನಿರ್ಗತಿಕರು, ಅವಮಾನಿಸಲ್ಪಟ್ಟವರು, ಈ ಸಮಾಜದಿಂದ ತಳ್ಳಲ್ಪಟ್ಟಂತ ಜನಗಳಿಗೆ ದೇವರ ಮಕ್ಕಳಾದ ನಾವುಗಳು ಅವರಿಗೆ ಸಹಾಯ ಮಾಡಬೇಕೆಂಬುದಾಗಿ ದೇವರ ಎದುರು ನೋಡ್ತಾರೆ. ನಾವೇನ್ ಸಹಾಯ ಮಾಡ್ಬೋದು? ಮುಖ್ಯವಾಗಿ ಪ್ರಾರ್ಥನೆ ಸಹಾಯ ಮಾಡ್ಬೋದು. ಅವ್ರಿಗಾಗಿ ನಾವು ಪ್ರಾರ್ಥನೆ ಮಾಡೋದು ಒಳ್ಳೆ ಸಹಾಯವೇ. ಅವ್ರಿಗೆ ದೇವರ ಸುವಾರ್ತೆ ಸಾರುವುದು, ದೇವರ ಬಗ್ಗೆ ಅವ್ರನ್ನ ತಿಳಿಸುವುದು ಒಳ್ಳೆ ಸಹಾಯವೇ. ಮತ್ತೆ ಅವರಿಗೆ ಒಂದು ವೇಳೆ ಊಟಕ್ಕೆ ಏನಾದ್ರೂ ಸಮಸ್ಯೆ ಇದ್ರೆ ಆವತ್ತಿನ ಊಟದ ವಿಷಯದಲ್ಲಿ ಅವರಿಗೆ ಸಹಾಯ ಮಾಡುವುದು ನಮಗೆ ಒಳ್ಳೇದಾಗಿದೆ. ಒಂದು ವೇಳೆ ಅವ್ರು ಏನಾದ್ರು ಒತ್ತಿಕೆ ಇಲ್ಲದಿದ್ರೆ, ಒಂದು ಚಳಿಯಲ್ಲಿ, ಮಳೆಯಲ್ಲಿ ಅಥವಾ ನಡುಗುವವರಾಗಿದ್ರೆ ಅವ್ರಿಗೆ ಏನಾದ್ರು ಒಂದು ಒತ್ತಿಕೆ ಕೊಡಿಸೋದಾದ್ರೂ ಕೂಡ ನಾವು ಆಶೀರ್ವದಿಸಲ್ಪಡ್ತೀವಿ. ಮತ್ತೆ ಯಾಕಂದ್ರೆ ನಾವು ದಿಕ್ಕಿಲ್ಲದವ್ರನ್ನ ಬಡವರಿಗೆ ದಯೆ ತೋರಿಸುವಾಗ ಜ್ಞಾನೋಕ್ತಿಯಲ್ಲಿ ಒಂದು ಮಾತು ಹೇಳ್ತದೆ, ದಿಕ್ಕಿಲ್ಲದವನಿಗೆ ದಯೆ ತೋರಿಸುವವನು ಯೆಹೋವನಿಗೆ ಸಾಲ ಕೊಡ್ತಾನೆ ಎಂಬುದಾಗಿ ವಾಕ್ಯ ಹೇಳ್ತದೆ. ಹಾಗಾದ್ರೆ ದಿಕ್ಕಿಲ್ಲದವರಿಗೆ, ಬಡವರಿಗೆ ನಾವು ದಯೆ ತೋರಿಸೋದ್ರಿಂದ ನಾವು ದೇವರಿಗೆ ಸಾಲ ಕೊಡುವವರಾಗಿರ್ತೀವಿ ಪ್ರೇರೆ. ನೋಡಿ, ಅವರ ಸೃಷ್ಟಿಕರ್ತನಿಗೆ ನಾವು ಸಾಲ ಕೊಡುವವರಾಗಿರ್ತೀವಿ ಅಂತಂದ್ರೆ ಎಂತ ಆಶ್ಚರ್ಯಕರವಾದಂತ ಮಾತು. ಹಾಗಾದ್ರೆ ನಾವು ದೇವರಿಗೆ ಸಾಲ ಕೊಡ್ಲಿಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ನಾವು ದೇವರಿಗೆ ಸಾಲ ಕೊಡ್ಬೋದು. ಹೇಗೆ? ನಿರ್ಗತಿಕರಾಗಿರ್ಬೋದು, ಕಷ್ಟದಲ್ಲಿ ಬಿದ್ದಿರೋರು ಆಗಿರ್ಬೋದು, ತೊಂದರೆಯಲ್ಲಿರೋರಾಗಿರ್ಬೋದು, ಅಥವಾ ಎಲ್ಲರಿಂದ ಕೈ ಬಿಡಲ್ಪಟ್ಟವರಾಗಿರ್ಬೋದು. ಅವ್ರಿಗೆ ನಾವೇನಾದ್ರೂ ಕನಿಕರಿಸಿ, ಪ್ರೀತಿಸಿ, ಅವ್ರಿಗೆ ಆರೈಕೆ ಮಾಡೋದಾಗ್ಲಿ, ಅವ್ರನ್ನ ಸತ್ಕರಿಸೋದಾಗ್ಲಿ, ಅಥವಾ ಅವ್ರಿಗೆ ಸಾಂತ್ವನಗಳನ್ನ ಹೇಳೋದಾಗ್ಲಿ, ಮತ್ತೆ ಅವ್ರಿಗೊಂದು ಆದರಣೆ ಬಲವನ್ನ ಕೊಡೋದ, ಬಲಪಡಿಸೋದಾಗ್ಲಿ ನಾವು ಮಾಡೋದಾದ್ರೆ ನಾವು ದೇವರಿಗೆ ಸಾಲ ಕೊಡುವವರಾಗಿ ಕಂಡು ಬರ್ತೀವಿ. ಆದ್ರಿಂದ ದೇವರು ಆಪತ್ತು ಕಾಲಗಳಲ್ಲಿ ನಾವಾಗ್ಲಿ ನಮ್ಮ ಕುಟುಂಬಗಳಾಗ್ಲಿ ಏನಾದ್ರೂ ಹಾದು ಹೋಗುವಾಗ ಈ ಮಾಡಿದಂತ ಉಪಕಾರಗಳನ್ನ ಆತ ನೆನೆಸಿಕೊಳ್ತಾನೆ. ಯಾಕಂದ್ರೆ ಆತನು ಉಪಕಾರ ನೆನೆಸುವವನು, ಆತನು ಯಾರಿಗೂ ಋಣಸ್ಥನಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಹಾಗಾದ್ರೆ ನಾವು ಬಡವರಿಗೆ ದಯೆ ತೋರ್ಸೋಣ ಬನ್ನಿ. ನಮ್ಮ ಸುತ್ತಮುತ್ತಲೇ ಇರುವಂತ ಯಾರಾದ್ರೂ ನಿರ್ಗತಿಕರಾಗಿದ್ರೆ, ಯಾವ್ದಾದ್ರು ಕಷ್ಟ ತೊಂದರೆಗಳಲ್ಲಿದ್ರೆ ಅವ್ರಿಗಾಗಿ ನಾವು ಏನಾದ್ರೂ ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡೋಣ, ಅವ್ರಿಗೆ ದೇವರ ಪ್ರೀತಿಯನ್ನು ತಿಳಿಸೋಣ, ಅವ್ರಿಗಾಗಿ ನಾವು ಪ್ರಾರ್ಥಿಸೋಣ. ಅಥವಾ ಅವ್ರಿಗೆ ಏನಾದ್ರು ಒಂದು ಅವಶ್ಯಕತೆಗಳು ಇರೋದಾದ್ರೆ ನಾವು ಕೈಯಲ್ಲಾಗುವಷ್ಟು ಅವರಿಗೆ ಸಹಾಯ ಮಾಡೋಣ. ಯಾಕಂದ್ರೆ ಅವರು ನಮ್ಗೆ ಹಿಂತಿರುಗಿ ಮಾಡ್ಲಿಕ್ಕೆ ಆಗಲ್ಲ. ಆದ್ರಿಂದ ನಾವು ಅವ್ರಿಗೆ ತೋರಿಸುವಾಗ, ಅವ್ರನ್ನ ಹಾಗೆ ಸಂತೈಸುವಾಗ ನಾವು ದೇವರಿಗೆ ಸಾಲ ಕೊಟ್ಟವರಾಗಿರ್ತೀವಿ, ಮತ್ತೆ ದೇವರ ಕಾರ್ಯವನ್ನ ನೆರವೇರಿಸುವವರಾಗಿರ್ತೀವಿ ಪ್ರಿಯರೇ. ದೇವರಿಗೆ ಇದು ಇಷ್ಟವಾಗಿರ್ತದೆ. ಅದಕ್ಕೆ ನೋಡಿ, ಸ್ವಾಮಿ ನ್ಯಾಯ ತೀರಿಸುವಾಗ ಸಿಂಹಾಸನ ಮೇಲೆ ಕುಳಿತುಕೊಂಡಾಗ ಬಲಗಡೆಯಲ್ಲಿರುವಂತ ಜನರಿಗೆ ಹೇಳ್ತಾನೆ, ನಾನು ಹಸ್ತಿದ್ದೆ, ನನಗೆ ಊಟ ಕೊಟ್ರಿ, ನಾನು ಬಾಯಾರಿದೆ, ಕುಡಿಲಿಕ್ಕೆ ನೀರು ಕೊಟ್ರಿ, ನಾನು ಬೆತ್ತಲೆ ಆಗಿದ್ದೆ, ನೀವು ನನಗೆ ಒತ್ತಿಕೆಯನ್ನ ಕೊಟ್ರಿ, ನಾನು ಸೆರೆವಾಸದಲ್ಲಿದ್ದೆ, ನೀವು ಬಂದು ನನ್ನ ನೋಡಿದ್ರಿ, ನಾನು ಆಸ್ಪತ್ರೆಯಲ್ಲಿದ್ದೆ, ನೀವು ಬಂದು ನನ್ನ ಆರೈಕೆ ಮಾಡಿದ್ದೀರಿ. ಆದ್ರಿಂದ ದೇವರ ಆಶೀರ್ವಾದ ಹೊಂದಿದವರೇ ಬನ್ನಿರಿ, ದೇವರು ನಿಮಗಾಗಿ ಸಿದ್ಧ ಮಾಡಿದಂತ ರಾಜ್ಯವನ್ನ ಸ್ವಾಧೀನ ಮಾಡಿಕೊಳ್ಳ್ರಿ ಎಂಬುದಾಗಿ ಹೇಳ್ತಾರೆ. ಹಾಗಾದ್ರೆ ಪ್ರಿಯರೇ, ದಿಕ್ಕಿಲ್ಲದವರಿಗೆ ನಾವು ಈ ರೀತಿಯಾಗಿ ಮಾಡೋದಾದ್ರೆ ನಿತ್ಯ ರಾಜ್ಯವನ್ನ ಹೊಂದುವುದಕ್ಕೆ ಮತ್ತೆ ನಿತ್ಯವಾದಂತ ಧನ್ಯರಾಗುವುದಕ್ಕೆ ನಮ್ಮಿಂದ ಸಾಧ್ಯವಾಗ್ತದೆ. ಹಾಗಾದ್ರೆ ಬನ್ನಿ, ನಮ್ಮ ಕೈಲಾದಷ್ಟು ನಾವು ದೇವರ ವಾಕ್ಯ ವಿಧೇಯರಾಗಿ ನಿರ್ಗತಿಕರಿಗೆ ಒಳ್ಳೆ ಕಾರ್ಯಗಳನ್ನ ಮಾಡೋದಕ್ಕಾಗಿ ನಮ್ಮನ್ನು ಒಪ್ಪಿಸಿಕೊಡೋಣ. ಈಗ ಕ್ರಿಸ್ಮಸ್ ಹತ್ರ ಆಗ್ತೈತಲ್ವಾ, ಕ್ರಿಸ್ಮಸ್ ಹಬ್ಬ ಬರ್ತೈತೆ. ಅಕ್ಕಪಕ್ಕದಲ್ಲಿ ಬಡವರು ಇರ್ತಾರೆ, ವಿಧವೆಯರು ಇರ್ತಾರೆ, ಅವರು ಚೆನ್ನಾಗಿ ಹಬ್ಬನ ಆಚರಿಸ್ಕೋಬೇಕು ಅಂತ ಹೇಳಿ ಆಸೆ ಪಡ್ತಾ ಇರ್ತಾರೆ. ಆದ್ರೆ ಆ ಒಳ್ಳೆ ಬಟ್ಟೆ ತಗೊಳಕ್ಕೆ ಅವ್ರಿಗೆ ಹಣ ಇರಲ್ಲ. ಅವರು ಸರಿಯಾದ ರೀತಿಯಲ್ಲಿ ಒಂದು ಒಳ್ಳೆ ಅಡಿಗೆ ಮಾಡ್ಕೊಳ್ಳೋಕೆ ಹಣ ಇರಲ್ಲ, ರೇಷನ್ ಇರಲ್ಲ. ಅಂಥವ್ರಿಗೆ ನಾವ್ ಏನಾದ್ರೂ ಒಂದು ಸಹಾಯ ಮಾಡೋಣ. ಅವರು ಕೂಡ ದೇವರನ್ನ ಕೊಂಡಾಡ್ತಾರೆ, ದೇವರನ್ನ ಸಂತೋಷದಲ್ಲಿ ಮಹಿಮೆಪಡಿಸ್ತಾರೆ ಮತ್ತು ನಾವು ಕೂಡ ಆಶೀರ್ವದಿಸಲ್ಪಡ್ತೀವಿ. ಬನ್ನಿ ಪ್ರಿಯರೇ, ನಾವು ಈ ಒಳ್ಳೆ ಕಾರ್ಯಗಳು ಮಾಡುವುದಕ್ಕಾಗಿ ದೇವರು ನಮಗೆ ಸಹಾಯ ಮಾಡಲಿ ಎಂಬುದಾಗಿ ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾದ ತಂದೆಯಾದ ದೇವರೇ, ದಿಕ್ಕಿಲ್ಲದವರನ್ನ ಆಗ ಪರಾಂಬರಿಸುವವರು, ದಿಕ್ಕಿಲ್ಲದವರಿಗೆ ದಯೆ ತೋರಿಸುವವರು ಧನ್ಯರು ಎಂಬುದಾಗಿ ಹೇಳಿದೆಯಲ್ಲ, ಸ್ತೋತ್ರ. ಎಷ್ಟೋ ಜನ ಇದ್ದಾರೆ ಸ್ವಾಮಿ. ಹೌದು ಸ್ವಾಮಿ, ನಾವು ಸಹಾಯ ಮಾಡುವುದಕ್ಕೆ ನಮ್ಮನ್ನು ಬಲಪಡಿಸು. ನಾವು ಕರ್ತನವನ್ನ ಕನಿಕರಿಸುವಂತ ಮನಸ್ಸು ಕೊಡಿ. ಹೌದು ಕರ್ತನ ಅಗತ್ಯತೆಗಳನ್ನ ಸಂಧಿಸುವುದಕ್ಕೆ ಸಹಾಯ ಮಾಡಿ ನಿಮ್ಮ ನಾಮವನ್ನು ಮಹಿಮೆಪಡಿಸುವಂತೆ ವ್ಯಕ್ತಿಗಳಾಗಿ ನಮ್ಮನ್ನು ಮಾರ್ಪಡಿಸಿ ಕರ್ತನೆ. ಹೌದು ಸ್ವಾಮಿ, ಸುತ್ತಮುತ್ತಲಿರುವಂತ ಕರ್ತನೆ ಅವಶ್ಯಕತೆ ಇರುವಂತ ವ್ಯಕ್ತಿಗಳಿಗೆ ನಿನ್ನ ಸುವಾರ್ತೆ ಆಗಿರ್ಬೋದು, ನಿನ್ನ ಪ್ರೀತಿ ಆಗಿರ್ಬೋದು, ನಿನ್ನ ಆದರಣೆ ಸಂತೈಸುವಿಕೆ ಆಗಿರ್ಬೋದು, ಕರ್ತನೆ ನಮ್ಮ ಮೂಲಕ ಅವರಿಗೆ ತಲುಪುವಂತೆ ನಮ್ಮನ್ನು ಉಪಯೋಗಿಸು ಎಂಬುದಾಗಿ ಪ್ರಾರ್ಥಿಸ್ತೀವಿ. ಈಗ ಯಾರೆಲ್ಲ ಕರ್ತನ ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಿದ್ದಾರೋ ಅವ್ರನ್ನ ಆಶೀರ್ವದಿಸು, ಬಲಪಡಿಸು, ಅದ್ಭುತಕರವಾಗಿ ಉಪಯೋಗಿಸು. ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೇನ್. Praise Lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.